ಮಕ್ಕಳ, ಇಂಗ್ಲಿಷ್ನಲ್ಲಿ ಅಪ್ಪನ್ಗೆ ಏನಂತ ಕರೀತಾರೆ? Very good. ಅದಿತಾ, ಅಮ್ಮನ್ಗೆ ಏನಂತ ಕರೀತಾರೆ?
ಮದರ್.
ಅಪ್ಪು, ಚಿಕ್ಕಪ್ಪನ ಏನಂತ ಕರೀತಾರೆ? Very good. ಅದಿತಾ, ಚಿಕ್ಕಮ್ಮನ್ಗೆ ಇಂಗ್ಲಿಷ್ನಲ್ಲಿ ಏನಂತ ಕರೀತಾರೆ?
ಆಂಟಿನಾ.
ಆಂಟಿನ ಅಲ್ಲಮ್ಮ, ಆಂಟಿ. ವೆಂಕಟೇಶ, ನೀನೇಳು, ಆಂಟಿ ಮಕ್ಳನ್ನ ಏನಂತ ಕರೀತಾರೆ? ಆ?
ಚಂದು, ಬಾದಾಮಿ ತಿನ್ನೋದ್ರಿಂದ ಏನಾಗುತ್ತೆ ಅಂತ ಗೊತ್ತಾಯ್ತು ಕಣೋ ನನ್ಗೆ.
ಏನಾಗುತ್ತಮ್ಮ?
ಬಾದಾಮಿ ಖಾಲಿ ಆಗುತ್ತೆ. ಚಂದು, ಊಟ ಮಾಡ್ತೀಯನಾ?
ಏನ್ ಮಾಡಿದ್ಯಮ್ಮ?
ಮೀನ್ ಮಾಡಿದೀನಿ ಕಣೋ.
ನಿನಗೆ ಗೊತ್ತಿಲ್ಲಮ್ಮ, ನಾನು ಮೀನ್ ತಿನ್ನಲ್ಲ, ಅದ್ರಲ್ಲೆಲ್ಲ ಮುಳ್ಳಿರುತ್ತೆ ಅಂತ.
ಅಷ್ಟೇನಾ? ಚಪ್ಲಿ ಹಾಕೊಂಡ್ ತಿನ್ ಬರಲೇ.
ಅಮ್ಮ, ಇವತ್ತಿಂದ ನಿನ್ಗೆ ಇಂಗ್ಲಿಷ್ ಹೇಳ್ಕೊಡ್ತೀನಿ.
ಹೌದಾ? ಹೇಳ್ಕೊಡು ಹಂಗುನು.
Who are you?
I am fine.
ಅಯ್ಯಮ್ಮ, who are you ಅಂದ್ರೆ ನೀನ್ ಯಾರು ಅಂತ.
ನನ್ನನ್ನ ಯಾರು ಅಂತ ಕೇಳ್ತೀಯ ನೀನು? ನಿಮ್ಮ ಅಮ್ಮ ಕಣೋ ನಾನು.